ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
ವೀಕ್ಷಕ ಮಹಾಶಯರಿಗೆ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಿಮಗೆ ಆಲ್ಮೋಸ್ಟು ಇಡೀ ನಮ್ಮ ಕರ್ನಾಟಕದ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿದೆ. ಇವತ್ತು ಈ ಒಂದು ಕಾಡಿಗೆ ಬಂದಿದ್ದೀವಿ. ಸುತ್ತಮುತ್ತ ಯಾವ ರೀತಿ ಅಂತಂದರೆ, ಒಂದು ಕಡೆ ಕರ್ನಾಟಕ, ಇನ್ನೊಂದು ಕಡೆ ಆಂಧ್ರ, ಮತ್ತೊಂದು ಕಡೆ ತಮಿಳುನಾಡು. ಈ ಮೂರು ರಾಜ್ಯಗಳು ಸೇರಿರ್ತಕ್ಕಂಥ ಒಂದು ಸ್ಥಳ ಇದು. ಅಲ್ಲೊಂದು ದೇವಸ್ಥಾನ ಇದೆ, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ. ಇವತ್ತು ಈ ಕಾಡಿಗೆ ಬಂದಿರತಕ್ಕಂಥ ಕಾರಣ ಏನು ಅಂದರೆ, ಮರದ ಧೂಪ ಅಂತ ಕರಿತೀವಿ, ಮರಧೂಪ ಅಂತ ಕರಿತೀವಿ. ಮರದಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಅಂಟು. ಈ ಮರ ಬಂದು ಮರಧೂಪದ ಮರ ಇದು. ಇದು ನೋಡಿ, ಇದು ಎಲೆಗಳು ಬಂದು ಈ ರೀತಿ ಇರ್ತವೆ ನೋಡಿ, ಹಿಂಗಿರ್ತವೆ. ಇದನ್ನ ಏನು ಮಾಡ್ತಾರೆ ಅಂತಂದರೆ ನೋಡಿ, ಇಲ್ಲಿ ಕಚ್ಚಿ ಹೊಡೆದಿದ್ದೀವಲ್ಲ, ಈ ಥರ ಕಚ್ಚಿ ಹೊಡೆದ್ಬಿಟ್ರೆ ಈ ರೀತಿ ಬಂಕ ಸೋರ್ತಾ ಇರ್ತದೆ ನೋಡಿ, ಗಾಜಿನ ರೀತಿಯಲ್ಲಿ ಒಂದು ಬಂಕ ಸೋರ್ತದೆ. ಇದು ಬಂದು ಮರಧೂಪ ಅಂತ ಕರಿತೀವಿ. ಈ ಧೂಪ ಏಂತಕ್ಕಪ್ಪ ಯೂಸ್ ಆಗುತ್ತೆ ಅಂತಂದರೆ, ನಮ್ಮ ಮನೆಗಳಲ್ಲಿರ್ತಕ್ಕಂಥ ಗ್ರಹಗತಿಗಳು ಏನು ಸಮಸ್ಯೆಗಳಿಂದ ನಾವು ಬಾಧಿಸ್ತಾ ಇರ್ತೀವೋ, ಮರ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಮನೆಗಳಲ್ಲಿರ್ತಕ್ಕಂಥ ಗ್ರಹಗತಿಗಳಾಗಬಹುದು, ಆರ್ಥಿಕ ಸಂಕಷ್ಟಗಳಾಗ್ಬೋದು, ಬಹಳಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ ನಾವು. ಯಾವುದಾದ್ರೂ ಕೆಲ್ಸಕ್ಕೆ ಹೋದ್ವಿ ಅನ್ಕೊಳ್ಳಿ, ಕೆಲಸಗಳಾಗಲ್ಲ. ಎಲ್ಲಾನ ಸಾಲ ಕೇಳಿದ್ವಿ ಅನ್ಕೊಳ್ಳಿ, ಅದು ಸಾಲ ಸಿಗೋದಿಲ್ಲ, ಸಿಕ್ಕರೂ ಅದನ್ನು ತೀರ್ಸೋಕ್ಕಾಗೋದಿಲ್ಲ. ಬಡ್ಡಿಗಳು ಕಟ್ಟಿ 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 ಬಹಳ ಬಾ ಬಾಧೆ ಪಡ್ತಾ ಇರ್ತೀವಿ. ಅದನ್ನು ಋಣಬಾಧೆ ಅಂತ ಕರಿತೀವಿ. ಆ ಋಣಬಾಧೆ ತೀರಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಬಹಳ ಸಮಸ್ಯೆ, ಅದು ತೀರೋದೇ ಇಲ್ಲ. ಕೆಲವರು ಮಂಗಲದೋಷ ಪರಿಹಾರಗಳು ಕೆಲವು ಮಾಡ್ತಾರೆ. ಮಾಡಿದಾಗ ಮಂಗಳವಾರ ದಿನ ಕೆಲವು ಪೂಜೆಗಳಿದ್ದಾವೆ, ಆ ಥರ ಮಾಡ್ತಾರೆ. ಮಾಡಿದಾಗ ದೋಷ ಕಡಿಮೆ ಆಗುತ್ತೆ, ಆದರೆ ಪರಿಪೂರ್ಣವಾಗಿ ಹೋಗೋದಿಲ್ಲ. ಅದೇ ರೀತಿ ನಮ್ಮ ಆರ್ಥಿಕ ಸಂಕಷ್ಟಗಳು ಬಹಳಷ್ಟು ಇರ್ತವೆ. ಎಷ್ಟೇ ದುಡಿದ್ರೂ ಮನೆಗಳಲ್ಲಿ ಕಾ ಹಣ ನಿಲ್ಲೋದಿಲ್ಲ. ಎಷ್ಟೇ ವ್ಯಾಪಾರಗಳು ಮಾಡಿದ್ರೂ ನಮ್ಮಲ್ಲಿ ಹಣ ಬರುತ್ತೆ, ಆದರೆ ಅದು ಮನೆಗಳಲ್ಲಿ ನಿಲ್ಲೋದಿಲ್ಲ, ಹೋಗ್ತಾನೇ ಇರ್ತದೆ. ಇದು ದೊಡ್ಡ ಸಮಸ್ಯೆ. ಈಗ ಸ ಸಿಂಪಲಾಗಿ ಒಂದು ಸಾವಿರ ರೂಪಾಯಿ ಬಂತು ಅಂದ್ಕೊಳ್ಳಿ ಮನೆಗೆ. ಮನೆಯಲ್ಲಿ ತಂದೆನೋ ತಾಯಿನೋ ಇಲ್ಲ ಮಕ್ಕಳು ಯಾರಿಗೋ ಒಬ್ರಿಗೆ ಕಾಯಿಲೆ ಬಂದ್ಬಿಡ್ತದೆ. ಅಥವಾ ಆ ಸಾವಿರ ರೂಪಾಯಿ ಜೊತೆಗೆ ಇನ್ನೂ ಒಂದು ಸಾವಿರ ರೂಪಾಯಿ ಸಾಲ ಮಾಡಬೇಕಾಗುತ್ತೆ. ಈ ರೀತಿ ಋಣಬಾಧೆಗಳಿಂದ ಬಹಳಷ್ಟು ಜನ ಬಳಲ್ತಾ ಇದ್ದಾರೆ. ವ್ಯಾಪಾರಗಳು, ವ್ಯವಹಾರಗಳು ಏನೂ ಇರೋದಿಲ್ಲ. ಏನು ಮಾಡಿದ್ರೂ ಕೈ ಸುಡ್ತಾ ಇರ್ತದೆ. ದೊಡ್ಡ ದೊಡ್ಡ ಕಂಪನಿಗಳು ಇಡೋಕೆ ಹೋಗ್ತಾರೆ, ಆದರೆ ಇಟ್ಟರೆ ಸಾಲಗಳಲ್ಲಿ ಮುಳುಗೋಗಿರ್ತಾರೆ.
ಈ ರೀತಿ ಋಣಬಾಧೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅಂತಂದ್ರೆ ಹೇಳಿ ಕೆಲವು ಮರಗಳಿದ್ದಾವೆ. ಅವು ಬಂದು ಏನು ಅಂತಂದರೆ ಅದರ ಒಂದು ಧೂಪನ ನಮ್ಮ ಮನೆಗಳಲ್ಲಿ ಹಾಕ್ತಾ ಬಂದಾಗ ನಮ್ಮ ಮನೆಯಲ್ಲಿರ್ತಕ್ಕಂಥ ಈ ಆರ್ಥಿಕ ಸಂಕಷ್ಟಗಳು ದೂರ ಆಗ್ತಾ ಇರ್ತವೆ. ಪಾಸಿಟಿವ್ ನೆಗೆಟಿವ್ ಅಂತ ಎರಡು ಥರ ಕರಿಬೋದು. ಅದನ್ನು ದೇವರು ದೈವಶಕ್ತಿ ಮತ್ತು ದುಷ್ಟಶಕ್ತಿ ಅಂತ ಎರಡು ಥರ ಕರಿಬೋದು. ನಾವು ಗ್ರಹಗತಿಗಳಿಂದ ನಾವು ಪೀಡಿತರಾಗಿ ಅಥವಾ ಮೂರು ದಾರಿಗಳಲ್ಲಿ ಹೋಗ್ತಾ ಹೋಗ್ತಾ ಯಾವುದೋ ಒಂದು ದೆವ್ವ ಪೀಡೆ ಪಿಶಾಚಿಗಳು, ಕೆಲವರೆಲ್ಲ ಇಳಿದಾರಿಗಳು ಅಂತ ಕರೀತಾರೆ. ಈ ಸ್ಮಶಾನಕ್ಕೆ ಏನಾನು ಹೊತ್ಕೊಂಡು ಹೋಗ್ಬೇಕಾದ್ರೆ ಇಳಿದಾರಿ ಅಂತ ಕರೀತಾರೆ. ಆ ಇಳಿದಾರಿಗಳಲ್ಲಿ ಓಡಾಡಬೇಕಾದ್ರೆ ಒಂದಲ್ಲ ಒಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ನಮ್ಮ ನಕ್ಷತ್ರಗಳು ಸರಿ ಇಲ್ಲದೆ ಪ್ರಭಾವ ಕಡಿಮೆ ಇದ್ದಾಗ ಆ ಒಂದು ದುಷ್ಟಶಕ್ತಿಗಳು ನಮ್ಮ ಹಿಂದೆ ಬರ್ತಾರೆ. ದೊಡ್ಡವ್ರು ಹೇಳಿದ್ರು ಮನೆಗೆ ಹೋಗೋ ಇದು ದಾರಿಗೆ ಹೋಗೋ ಮನೆ ಮನೆ ತನಕ ಬಾರಮ್ಮ ಅನ್ನಂಗೆ ಕೆಲವೆಲ್ಲ ಪದ್ಧತಿಗಳಿರ್ತವೆ. ಆ ರೀತಿ ಇರ್ತಕ್ಕಂಥ ಸಮಸ್ಯೆಗಳು ಅವು ಜೊತೆಗೆ ಬಂದಾಗ ಏನಾಗುತ್ತಂದರೆ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು ಸ್ಟಾರ್ಟ್ ಆಗ್ತವೆ. ಮನೆಯಲ್ಲಿ ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗದೆ ಇರೋದು, ಮಕ್ಕಳು ನೋಡಿದ್ರೆ ಅಪ್ಪ ಅಮ್ಮನಿಗಾಗಲ್ಲ, ಅಪ್ಪ ಅಮ್ಮನ ನೋಡಿದ್ರೆ ಮಕ್ಕಳಿಗಾಗಲ್ಲ, ಗಂಡನ ನೋಡಿದ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ನೋಡಿದ್ರೆ ಗಂಡನಿಗಾಗಲ್ಲ. ಈ ರೀತಿ ಸಮಸ್ಯೆಗಳು ಬಹಳಷ್ಟು ಕಾಡ್ತಾ ಇರ್ತವೆ. ಅಂತ ಅದಕ್ಕೆ ಈ ಮರಧೂಪ ಅಂತ ಕರಿತೀವಿ. ಈ ಧೂಪಗಳನ್ನು ಪ್ರತಿನಿತ್ಯ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಮನೆಗಳಲ್ಲಿ ಹಾಕ್ತಾ ಬರಬೇಕು. ಆ ಧೂಪನ ಮರ ಏನು ಮಾಡ್ತೀವಿ ಅಂದರೆ ಇದಕ್ಕೆ ಕೆಲವು ಇನ್ನೂ ಮಿಕ್ಸಿಂಗ್ ಇರ್ತದೆ. ಪಂಚ ಭೂ ಇದು ಧೂಪಗಳು ಅಂತ ಕರಿತೀವಿ ನಾವು, ಪಂಚ ಮರಗಳ ಧೂಪಗಳು ಅಂತ. ಕೆಲವೆಲ್ಲ ಏನು ಮಾಡ್ತೀವಿ ಅಂದರೆ ಇದೊಂದು ಮರ, ಆಮೇಲೆ ಇನ್ನೊಂದು ಮರ ಇದು, ಆ ಥರ ಕೆಲವೆಲ್ಲ ಶೇಖರಣೆ ಮಾಡ್ತೀವಿ. ಶೇಖರಣೆ ಮಾಡಿ ಅದನ್ನು ನಾವು ಮನೆಗಳಲ್ಲಿ ಧೂಪ ಹಾಕ್ತಾ ಬಂದಾಗ ಮನೆಯಲ್ಲಿರ್ತಕ್ಕಂಥ ಆರ್ಥಿಕ ಸಂಕಷ್ಟಗಳಾಗ್ಬೋದು, ನಮ್ಮ ಕೆಲಸ ಕಾರ್ಯಗಳಾಗ್ಬೋದು, ಪ್ರತಿಯೊಂದು ಒಂದೊಂದಾಗಿ ಒಂದೊಂದಾಗಿ ಆಗ್ತಾ ಬರ್ತವೆ. ಇದರ ಜೊತೆಗೆ ನಮ್ಮ ಸಂಕಲ್ಪ ಅನ್ನೋದಿದೆಯಲ್ಲ, ಆ ಸಂಕಲ್ಪನ ದೃಢವಾಗಿ ನಾವು ಮಾಡ್ಕೋಬೇಕು. ನಮಗಿಂಥ ಕೆಲಸ ಬೇಕು. ಮನೆ ಯಜಮಾನನ ಹತ್ರ ನಾವೇನು ಮಾಡ್ತೀವಿ, ಒಂದು ಕೆಲಸದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ, ಆ ಯಜಮಾನ ಹತ್ರ ಇಲ್ಲ ಸ್ವಾಮಿ ನನಗೆ ಸಂಬಳ ಬೇಕು ನನಗೆ ಕೊಡಿ ಅಂತ ಕೇಳುವಷ್ಟು ಅಧಿಕಾರ ಮನೆ ದೇವರಲ್ಲಿರ್ತದೆ. ನಮ್ಮ ಮನೆ ದೇವರು ನಮ್ಮ ಮನೆ ಯಜಮಾನ ಇದ್ದಂಗೆ. ಆ ಯಜಮಾನ ಹತ್ರ ನಾವೇನು ಮಾಡಬೇಕು, ನನ್ನಲ್ಲಿ ಆರ್ಥಿಕ ಸಮಸ್ಯೆ ಸಮಸ್ಯೆಗಳು ಈ ಥರದ ತಲೆದೂಗಿದ್ದಾವೆ, ನಮ್ಮ ಮನೆಯಲ್ಲಿ ಈ ಥರ ಸಮಸ್ಯೆಗಳಿದ್ದಾವೆ, ಇದನ್ನು ಬಗೆಹರಿಸ್ಕೊಡಿ ಅಂತೇಳಿ ನಮ್ಮ ಮನೆ ದೇವರನ್ನು ನಾವು ಬೇಡ್ಕೊಂಡು ಆ ಮಹಾಲಕ್ಷ್ಮಿ ತಾಯಿಯನ್ನು ನಾವು ಯಾವಾಗ ಆಹ್ವಾನ ಮಾಡ್ತೀವೋ ಆವಾಗ ನಮ್ಮಲ್ಲಿರ್ತಕ್ಕಂಥ ಆರ್ಥಿಕ ಸಂಕಷ್ಟಗಳು, ರೋಗ ಬಾಧೆಗಳು ಮತ್ತು ಕಣ್ಣು ದೃಷ್ಟಿ ಅಂತ ಕರಿತೀವಿ. ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ, ಅಬ್ಬಾ ಅವ್ನು ನೋಡಪ್ಪ ದೊಡ್ಡ ಕಂಪ್ನಿ ಇಟ್ಬಿಟ್ಟವನೆ, ಆಟೋ ತೆಗಿಯಂಗಿಲ್ಲ, ಗಾಡಿ ತೆಗಿಯಂಗಿಲ್ಲ, ಕಾರ್ ತೆಗಿಯಂಗಿಲ್ಲ, ಹಬ್ಬ ತೆಗೆದ್ಬಿಟ್ಟವನಪ್ಪ ಅವನು ಉದ್ಧಾರ ಆಗೋಗ್ಬಿಡ್ತಾವನಪ್ಪ. ಈಗಿಂಥ ನರದೃಷ್ಟಿ ಅಂತ ಕರಿತೀವಿ. ಈ ಕಣ್ಣು ದೃಷ್ಟಿಗಳಾಗ್ಬೋದು. ಇಂಥ ಸಮಸ್ಯೆಗಳು ಯಾರಲ್ಲಾದರೂ ಇದ್ದರೆ ಈ ಒಂದು ಮರದ ಧೂಪಗಳಿಂದ ನಮ್ಮಲ್ಲಿ ಸಿಗ್ತವೆ. ಮರದ ಧೂಪ ನಾವು ಆಲ್ಮೋಸ್ಟ್ ಇವಾಗ ತುಂಬ ಜನಕ್ಕೆ ನಾವು ಕೊಡ್ತಾನೂ ಇದ್ದೀವಿ ಆಲ್ರೆಡಿ. ಅದರಿಂದ ತುಂಬ ಜನ ಇಂಪ್ರೂವ್ಮೆಂಟು ಆಗಿದ್ದಾರೆ. ಈ ರೀತಿ ಈ ಮರದ ಧೂಪಗಳಿಂದ ನಾವೇನು ಮಾಡ್ತೀವಿ ಅಂತಂದರೆ ಅದಕ್ಕೆ ಆರ್ಥಿಕ ಸಂಕಷ್ಟಗಳಿಗೆ, ಈ ಥರ ಸಮಸ್ಯೆಗಳಿಗೆ ಅಂತೇಳಿ ಕೊಡ್ತಾ ಇರ್ತೀವಿ. ಅದನ್ನು ಬಳಸ್ಕೊಂಡು ನಿಮ್ಮಲ್ಲಿರ್ತಕ್ಕಂಥ ಈ ಸಮಸ್ಯೆಗಳನ್ನ ದೂರ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇರ್ತೀವಿ. ಅದೇ ರೀತಿ ನಿಮಗೂ ಸಿಕ್ಕಿದ್ರು ನೋಡಿ, ಮರನ ನೀಟಾಗಿ ತೋರಿಸ್ತೀನಿ, ನಿಮ್ಮ ಸುತ್ತಮುತ್ತ ಕಾಡುಗಳಲ್ಲಿ ಇರ್ತದೆ ಅಂಥ ಜಾಗದಲ್ಲಿ ನೀವು ನೋಡಿ ತಗೊಳ್ಳಿ. ಇವಾಗ ಈ ಮರದಿಟ್ಟಿದ್ದೀನಿ, ಇನ್ನೊಂದು ಮರದ್ದು ತೋರಿಸ್ತೀನಿ. ಇದಕ್ಕೆ ಮೊದಲು ಒಂದು ಮರದ್ದಿಟ್ಟಿದ್ದೆ, ಆ ರೀತಿ ಕೆಲವು ಮರದ್ದು ತೋರಿಸ್ತೀನಿ, ಅದನ್ನು ತಗೊಂಡು ಧೂಪ ಹಾಕ್ಕೊಳ್ಳಿ ನಿಮ್ಮ ಮನೆಗಳಲ್ಲಿ. ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಏನಿದೆಯೋ ಪರಿಪೂರ್ಣವಾಗಿ ಆಚೆ ಹೋಗುತ್ತೆ, ಪಾಸಿಟಿವ್ ಅನ್ನೋ ಮನೇಲಿ ತುಂಬ್ಕೊತದೆ. ತುಂಬ ಅದ್ಭುತವಾಗಿ ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳಿಂದ ನೆಮ್ ಚೆನ್ನ ನೆಮ್ಮದಿಯಿಂದ ಇರ್ತೀರಾ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.